Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಬೆಳಗಿನ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಪುಟ್ಟ ರಂಗೋಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಎಲ್ಲ ಕೆಲಸನೂ ಮಾಡಿ ಮುಗಿಸಿ ಅದೇನು ಹೋಮ್ವರ್ಕ್ ಕೊಟ್ಟಿದ್ದರು, ಹಾಗಾಗಿ ಹೋಮ್ವರ್ಕ್ ಕೂಡ ಫಿನಿಷ್ ಮಾಡ್ಕೊಳ್ತಾ ಇದ್ದೀನಿ. Because Sunday ನಾನು ಅಮ್ಮನ ಮನೇಲೇ ಇರೋದ್ರಿಂದ ಸೊ ಮಂಡೇ ಮತ್ತೆ ಹೋಮ್ವರ್ಕ್ ಮಾಡೋ ನೆಸೆಸಿಟಿ ಇರಲ್ಲ, because ಸ್ಕೂಲ್ಗೆ ಡೈರೆಕ್ಟ್ ಹೋಗ್ಬೋದು ಅಂತ ಹೇಳಿ. ಸೊ ಇವತ್ತೇ ಹೋಮ್ವರ್ಕ್ ಮಾಡಿ ಫಿನಿಷ್ ಮಾಡ್ತಾ ಇದ್ದೀನಿ. ಸೊ ನನಗೆ ಹಿಂದಿ ಅಷ್ಟು ಬರೋದಿಲ್ಲ, ಹಾಗಾಗಿ ನಾನು ಈ ವರ್ಡ್ಸ್ ಏನಿತ್ತು ಅದನ್ನು ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಯಾವ್ಯಾವ ಫ್ಲವರ್ ಡ್ರಾ ಮಾಡಬೇಕು ಅಂತ ನಾನು ಡ್ರಾ ಮಾಡಿದ್ದೀನಿ. ಸೊ ಒಂದು ಬಂದು ಚೆಂಡು ಹೂವು, ರೋಸು ಮತ್ತು ದಾಸವಾಳ, ಇದು ಜಾಸ್ಮಿನ್ ಅಂತ. ಸೊ ಕೀಬೋರ್ಡ್ನ ಚೇಂಜ್ ಮಾಡಿ ಇಂಗ್ಲೀಷ್ ಇರುತ್ತಲ್ಲ, ಸೊ ಇಂಗ್ಲೀಷ್ ಇರೋ ಕೀಬೋರ್ಡ್ನ ಹಿಂದಿಗೆ ಕನ್ವರ್ಟ್ ಮಾಡಿ ಸೊ ಅದು ಸ್ಪೆಲ್ಲಿಂಗ್ ಹಾಕಿ ಅದಾದಮೇಲೆ ನಾನು ಡ್ರಾಯಿಂಗ್ ಮಾಡಿ ಕೊಟ್ಟಿರೋದು. ಅಷ್ಟು ಕಷ್ಟ ಆಯಿತು ನನಗೆ ಹಿಂದಿ. ಸೊ ಡ್ರಾಯಿಂಗ್ ಮಾಡಿಕೊಟ್ರೆ ನೀಟಾಗಿ ನೋಡಿ ಯಾವ ಥರ ಕಲರ್ ಮಾಡಿ ಎಲ್ಲ ಗಜಿಬಿಜಿ ಮಾಡಿಬಿಟ್ಟಿದ್ದಾಳೆ. ಸೊ ಇದು ಚೆನ್ನಾಗಿ ಮಾಡಿದ್ದಾಳೆ ಚೆಂಡು ಹೂವು, ದಾಸವಾಳನೂ ಚೆನ್ನಾಗಿ ಮಾಡಿದ್ದಾಳೆ. ಬಟ್ ರೋಸ್ ಎಷ್ಟು ನೀಟಾಗಿತ್ತು ನಾನು ಡ್ರಾಯಿಂಗ್ ಮಾಡಿಕೊಟ್ಟಾಗ, ಈಗ ನೋಡಿ ಹೇಗೆ ಕಲರ್ ಮಾಡಿದ್ದಾಳೆ. ಸೊ ಇನ್ನು ಮಧ್ಯಾಹ್ನ ಆಯಿತು, ಹಸ್ಬೆಂಡ್ ಕೂಡ ಬಂದಿದ್ದರು. Because ಇವತ್ತು ಸ್ಪೆಷಲ್ ಏನು ಅಂತ ಹೇಳಿದ್ರೆ ನಮ್ಮ ಜೊತೆ ಹಸ್ಬೆಂಡ್ ಕೂಡ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಯಾವಾಗಲೂ ಅವ್ರು ವರ್ಷ ವರ್ಷವೂ ತಿರುಪತಿಗೆ ಬರೀ ಕಾಲಲ್ಲೇ ನಡ್ಕೊಂಡು ಹೋಗ್ತಾಯಿದ್ದಾರೆ. ಈ ವರ್ಷ ಹೋಗೋಕ್ಕಾಗಲಿಲ್ಲ, ಆದ್ದರಿಂದ ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅವರು ಕೂಡ ಬಂದರು. ಇನ್ನು ನಮ್ಮ ಚಿಕ್ಕಮ್ಮ ಮನೇಲಿ ನೆನ್ನೆ ಹೋಗೋಕ್ಕಾಗಿರಲಿಲ್ಲ ಅರ್ಶಿನ ಕುಂಕುಮ ತೊಗೊಳಕ್ಕೆ, ವರಲಕ್ಷ್ಮಿ ಕೂರಿಸಿದ್ವಲ್ಲ ಹಾಗಾಗಿ. ಸೊ ಇವತ್ತು ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೆ ನಾನು ಹೋಗಿ ಕುಂಕುಮ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿ ಕುಳ್ಸಿದ್ರು, ತುಂಬ ಸಿಂಪಲ್ಲಾಗಿದ್ರೂ ಸಖತ್ತಾಗಿ ಡೆಕೋರೇಷನ್ ಮಾಡಿ ಕುಳ್ಸಿದ್ರು. ಅವಳು ಡೆಕೋರೇಷನ್ ಮಾಡೋದ್ರಲ್ಲಿ ಸೊ ನಂಬರ್ ಒನ್, ತುಂಬ ಚೆನ್ನಾಗಿ ಮಾಡ್ತಾಳೆ. ಈವನ್ ಮಕ್ಕಳಿಗೆ ಏನೇ ಆ್ಯನ್ಯುವಲ್ ಡೇ ಅಥವಾ ಇಂಡಿಪೆಂಡೆನ್ಸ್ ಡೇಗೆ ಡ್ರೆಸ್ ಸೆನ್ಸ್ ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಳೆ. ಸೊ ಆದಿನ್ಗೆ ಏನೊಂದು ಬೇಕಾದರೆ ನಾನು ಅವಳ ಹತ್ರನೇ ಮಾಡಿಸೋದು. ನೀವು ಪ್ರೀವಿಯಸ್ ವೀಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ ನಾನು. Because independence ಡೇಗೆ ಆದ್ಯನಿಗೆ ಸರೋಜಿನಿ ನಾಯ್ಡು ಆ ಥರ ಸ್ಯಾರಿ ಉಡ್ಸಿದ್ಲು, ತುಂಬ ಚೆನ್ನಾಗಿ ಉಡ್ಸಿದ್ಲು. ಹಾಗಾಗಿ ಡೆಕೋರೇಷನು ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ. ಇನ್ನು ಆದ್ಯ ಅಕ್ಷತೆ ಕಾಳು ಹಾಕೋದು ಹೇಗೆ ಅಂತ ಗೊತ್ತಿರಲಿಲ್ಲ, ಅದಕ್ಕಾಗಿ ಹಸ್ಬೆಂಡ್ ಹೇಳ್ಕೊಟ್ರು. ಸೊ ಹಾಗಾಗಿ ಆ ಅಕ್ಷತೆ ಕಾಳು ಕೂಡ ಹಾಕಿ ಮೂರು ಸತಿ ಹಾಕಬೇಕು ಅಂತ ಹೇಳಿಬಿಟ್ಟು ಅವಳು ಒಟ್ಟಿಗೆ ತೊಗೊಂಡು ಹಾಕಲಿಲ್ಲ, ಒಂದೊಂದು ಟೈಮೇ ತೊಗೊಂಡು ತೊಗೊಂಡು ಮೂರು ಸತಿ ಅಕ್ಷತೆ ಕಾಳು ಕೂಡ ದೇವ್ರಿಗೆ ಹಾಕಿ ನಮಸ್ಕಾರ ಕೂಡ ಮಾಡಿದ್ಲು. ಸೊ ಅದಾದಮೇಲೆ ಸ ಕರ್ಜಿಕಾಯಿ ರವೆ ಉಂಡೆ ಎಲ್ಲ ಮಾಡಿಟ್ಟಿದ್ರಲ್ವ, ಹಾಗಾಗಿ ಕರ್ಜಿಕಾಯಿ ರವೆ ಉಂಡೆ ಕೂಡ ಕೊಟ್ಟಳು ನನ್ನ ಕಸಿನ್ ಅಶ್ವಿನಿ. ಹಾಗಾಗಿ ಅದನ್ನು ಸ್ವಲ್ಪ ತಿಂದು
ಅಲ್ಲಿಂದ ನಮ್ಮಮ್ಮ ಮನೆಗೆ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಸೊ ಹೊರಟ್ವಿ. ಅಮ್ಮ ಮನೇಲಿ ಸ್ಯಾರಿ ಅವಳೇ ಉಡ್ಸ್ತಿದ್ದ, ಹಾಗಾಗಿ ಈ ಥರ ಉಡ್ಸಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ಲು. ಈ ಸರಿ ಅಮ್ಮ ಮನೆಗೂ ಹೋಗೋಕ್ಕಾಗಿರಲಿಲ್ಲ ನಾನು, ಹಾಗಾಗಿ ಅವಳೇ ಉಡ್ಸೋದು ವರ್ಷ ವರ್ಷವೂ. ಹಾಗಾಗಿ ಈ ಥರ ಉಡ್ಸಿದ್ದೆ, ಸ್ಯಾರಿ ಚೆನ್ನಾಗಿ ಬಂದಿತ್ತು ಅಂತ ನನಗೆ ಫೋಟೋ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ತಿದ್ಲು ಅಷ್ಟೇ.
ಆಂಟಿಗೆ. ಹಾಂ, ಬಾಯ್, ಸಿ you.
ಬಾಯ್ ಮನೆ, ಬಾಯ್ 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 ಬಾಯ್.
ನೀನಂತೂ ಬರಲ್ಲ.
ಹ್ಞೂ, ಏನ್ ಇಲ್ಲೇ ಇದ್ರೆ ಜುಯ್ ಅಂತ ಬರ್ಬೋದು.
ನಾವು
ಹೋಗಪ್ಪ ಇಲ್ಲಿಂದ ಅಲ್ಲಿ ಬರೋ, ನೀವಾದ್ರೆ ನೋಡಿ ಆಟೋದಲ್ಲಿ ಜುಯ್ ಅಂತ ಬಂದ್ಬಿಡ್ತೀರ.
ಹ್ಞೂ ನಿನಗೂ ಡ್ರಾಪ್ ಮಾಡ್ತೀರಿ ಬಾ. ಅಲ್ಲ ಚಿನ್ನು?
ಬರೋಣ ಬಿಡು, ನಾನು ನೋಡೋಣ, ನಾನು ಇಲ್ಲೇ ಇರ್ತೇನೆ ಇನ್ನೇನು.
ಹಾಂ, ಇಲ್ಲಿಗೆ ಬರ್ತೀಯಾ?
ನೋಡೋಣ ನೆಕ್ಸ್ಟ್.
ಚೆನ್ನಾಗಿರುತ್ತೆ ಬಾ. ಹಾಂ, ಬಾ ಚಿನ್ನು.
ಅಲ್ಲಿ ಕಟ್ತಾ ಇದೆ ನೋಡಿ, ಅಲ್ಲಿ ಇದ್ದಿದೆಯಲ್ಲ, ಇಲ್ಲ ಇದೇ ಏರಿಯಾನೇ. ಟಾರ್ಪಲ್ ಹಾಕಿದ್ದಾರೆ ನೋಡಿ.
ಹೊಸ ಮನೆ. ಬಾಯ್ ಅಶ್ವಿನಿ, ನಡಿಯ.
ಸೊ ಇನ್ನು ನನ್ನ ಕಸಿನ್ ಮನೇಲಿ ಅರ್ಶಿನ ಕುಂಕುಮ ತಗೊಂಡು ಹೋಗೋಷ್ಟರಲ್ಲಿ ಇವರು ಕೂಡ ರೆಡಿಯಾಗಿ ಬಂದಿದ್ದರು, ಟೈಮ್ ಆಯಿತು ಅಂತ ಹೇಳ್ಬಿಟ್ಟು. So time already two thirty three o'clock ಆಗಿತ್ತು ಅನಿಸುತ್ತೆ ಮೇ ಬಿ. ಸೊ ಹೋಗ್ತಾ ಇದ್ದೀವಿ, because temple ಇರೋದು ಆವತಿ ಹತ್ರ, ದೇವನಹಳ್ಳಿಗಿಂತ ಮುಂದೆ ಆವತಿ ಹತ್ರ ತಿಮ್ಮರಾಯ ಸ್ವಾಮಿ ಬೆಟ್ಟ ಅಂತ. ಸೊ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬಾ ಪವರ್ಫುಲ್ ಗಾಡ್ ಅದು. ನಾವಂತೂ ಪ್ರತಿ ವರ್ಷವೂ ತಪ್ಪದೆ ಈ ಶ್ರಾವಣ ಶನಿವಾರದಲ್ಲಿ ಹೋಗ್ತಾನೆ ಇರ್ತೀವಿ. ಸೊ ಅದೇ ಥರ ಈ ವರ್ಷವೂ ಕೂಡ ಹೋಗ್ತಾ ಇದ್ದೀವಿ. ತುಂಬ ಏನು ಟ್ರಾಫಿಕ್ ಇರಲಿಲ್ಲ, because ಶನಿವಾರ ಆಗಿರೋದ್ರಿಂದ ಸ್ವ ಟ್ರಾಫಿಕ್ ಸ್ವಲ್ಪ ಕಡಿಮೆನೇ ಇತ್ತು. ಸೊ ವೆದರು ಕೂಡ ಒಂಥರ ಚಿಲ್ಲಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ ಸೊ ಶೆಲ್ ಸಿಕ್ತು, ಅಂದರೆ ಶೆಲ್ ಪೆಟ್ರೋಲ್ ಬಂಕಲ್ಲಿ ಹಾಕ್ಸಿದ್ದು ಪೆಟ್ರೋಲು. ಹಾಗಾಗಿ ಅಲ್ಲಿ ಐಸ್ ಕ್ರೀಮು ಬಿಸ್ಕೆಟ್ ಎಲ್ಲ ತೊಗೊಂಡ್ರೆ. ಸೊ ನೋಡಿ, ಇವನು ನನ್ನ ತಂಗಿ ಐಸ್ ಕ್ರೀಮ್ ತಿಂತಾಯಿದ್ರೆ ಅವನು ರುಚಿ ನೋಡಿಬಿಟ್ಟು ಬೇಕು ಬೇಕು, ತುಂಬಾ ಕೋಲ್ಡ್ ಇತ್ತು. ಸೊ ಆದ್ರೂ ಬೇಕು ಬೇಕು ಅಂತ ಆಟ ಮಾಡ್ತಿದ್ದ. ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಳ್ತಾನೆ ಮತ್ತು ಕೋಲ್ಡ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಅವರಪ್ಪ ಬೇಡ ಅಂತ ಹೇಳಿದ್ದಕ್ಕೆ ಅವನಿಗೆ ಕೋಪ ಬಂದ್ಬಿಡ್ತು. ಹಾಗಾಗಿ ಸಿಟ್ಟು ಮಾಡಿಕೊಂಡು ಮುಖ ಆ ಥರ ಮಾಡ್ಕೊಂಡ. ಸೊ ಇನ್ನು ಅಳ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಮೇಲ್ಗಡೆ ಲೈಟ್ ಇತ್ತಲ್ಲ, ಸೊ ಅದನ್ನು ಆನ್ ಆಫ್ ಮಾಡಿ ಅವರಮ್ಮ ಆಟ ಆಡಿಸ್ತಾ ಇದ್ದರು. ಸೊ ಇವನಂತೂ ತುಂಬಾ ಆ್ಯಕ್ಟಿವ್ ಹುಡುಗ. ಇನ್ನೇನು ಸ್ವಲ್ಪ ದೂರದಲ್ಲೇ ಇದೆ ದೇವಸ್ಥಾನ. ಸೊ ರೀಚ್ ಆದ್ವಿ. ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ ವ್ಯೂ, ಆ ಮೋಡಗಳು, ಬೆಟ್ಟ ಗುಡ್ಡ ಎಲ್ಲ. ಸೊ ಗ್ರೀನ್ರಿ ಸಖತ್ತಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಪ್ಲೇಸು. ಈ ಸಿಟಿಯಲ್ಲಿ ಟ್ರಾಫಿಕಲ್ಲಿ ಇದ್ದು ಇದ್ದು ಆ ಥರ ಪ್ಲೇಸ್ಗೆ ಹೋದರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಚೆನ್ನಾಗಿತ್ತು. ಸೊ ಇನ್ನೇನು ದೇವಸ್ಥಾನಕ್ಕೆ ಕೂಡ ರೀಚ್ ಆದ್ವಿ. ನಾವು ರೀಚ್ ಆಗೋಷ್ಟರಲ್ಲಿ around three thirty four ಓ ಕ್ಲಾಕೇ ಆಗ್ಬಿಟ್ಟಿತ್ತು. ಸೊ ರಶ್ ಏನು ಅಷ್ಟಿರಲಿಲ್ಲ ನಾವು ಹೋದಾಗ. ಸೊ ನಾನು, ನಮ್ಮಮ್ಮ, ನನ್ನ ತಂಗಿ, ನನ್ನ ತಮ್ಮ, ನಮ್ಮ ತಮ್ಮನ ಪಾಪು,
ನಮ್ಮ ತಮ್ಮನ ಹೆಂಡ್ತಿ, ಸೊ ನನ್ನ ಹಸ್ಬೆಂಡು, ಇಷ್ಟು ಜನ ಹೋಗಿದ್ವಿ. ಸೊ ಇವಾಗ ಅಲ್ಲಿ ಪಾರ್ಕಿಂಗ್ ಸ್ವಲ್ಪ ದೂರನೇ ನಿಲ್ಲಿಸ್ಬಿಟ್ಟು, ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಕಾರ್ ತೆಗಿಯೋಕ್ಕೆ ಕಷ್ಟ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ದೂರನೇ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಾವು ನಡ್ಕೊಂಡು ಬೆಟ್ಟ ಹತ್ತಾ ಇದ್ದೀವಿ. ಸೊ ಅಷ್ಟೊಂದೇನು ಸ್ಟೆಪ್ಸ್ ಏನಿಲ್ಲ, ಸ್ವಲ್ಪ ದೂರನೇ, ಅಂದರೆ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ. ಸೊ ಹಾಗಾಗಿ ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ನಾನು, ನನ್ನ ತಂಗಿ, ನಮ್ಮಮ್ಮ ಒಂದು ಜೊತೇಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಆದ್ಯ ಮತ್ತು ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ ಪಾಪು, ನನ್ನ ಹಸ್ಬೆಂಡ್ ಅಲ್ಲಿ ಮುಂದೆ ಹೋಗ್ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ, ಪಿಂಕ್ ಶರ್ಟು. ಸೊ ಅವ್ರು ಫಸ್ಟ್ ಹೋಗ್ತಾ ಇದ್ದಾರೆ. ಸೊ ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನೀವು ಒಂದು ಸತಿ ಬಂದು ವಿಸಿಟ್ ಮಾಡಿ, ತುಂಬಾ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಸೊ ಪ್ಲೇಸು ಕೂಡ ಅಷ್ಟೇ ಪ್ರಶಾಂತವಾಗಿದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಆವತಿ ಬೆಟ್ಟ ಅಂತ ಸರ್ಚ್ ಮಾಡಿದ್ರೆ ಸೊ ನಿಮ್ಗೆ ಲೊಕೇಶನ್ ಸಿಕ್ಬಿಡುತ್ತೆ. ಈಸಿ, ಡೈರೆಕ್ಟ್ ಒಂದೇ ವೇ. ಸೊ ಏನು ಆ ಕಡೆ ಈ ಕಡೆ ಗಲ್ಲಿಯಲ್ಲಿ ಹೋಗೋ ನೆಸೆಸಿಟಿ ಇಲ್ಲ, ಮೇನ್ ರೋಡಲ್ಲೇ ಇದೆ. ಸೊ ನೀವು ಒಂದು ಸತಿ ಶನಿವಾರ ಟೈಮು, ಅಂದರೆ ಶ್ರಾವಣ ಮುಗಿದ ಮೇಲೆ ಬಂದರೆ ತುಂಬಾ ಖಾಲಿ ಇರುತ್ತೆ. ಈಗ ಶ್ರಾವಣ ಅಲ್ವಾ, ಸ್ವಲ್ಪ ರಶ್ ಇರುತ್ತೆ. ಸೊ ಬೆಳಗ್ಗೆ ಟೈಮ್ ಅಂತೂ ಬಂದರೆ ಫುಲ್ಲು ರಶ್ ಇರುತ್ತೆ. ಸೊ ನಾವು ಸಂಜೆ ಬಂದಿರೋದ್ರಿಂದ ರಶ್ ಸ್ವಲ್ಪ ಕಡಿಮೆ. ಸೊ ಇನ್ನೇನು ದೇವಸ್ಥಾನ ಕೂಡ ರೀಚ್ ಆದ್ವಿ. ಅಲ್ಲಿ ನಾನು ಅವರೆಲ್ಲ ಕಾರಲ್ಲೇ ಸ್ಲಿಪ್ಪರ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ರು, ನಾನು ಸ್ಲಿಪ್ಪರೇ ಬಿಟ್ಟಿರಲಿಲ್ಲ, ಹಾಗಾಗಿ ಅಲ್ಲೇ ಬಿಟ್ಬಿಟ್ಟು ಸೊ ಕಾಲೆಲ್ಲ ತೊಳ್ಕೊಂಡು ಈಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ನಿಮ್ಮ ನನ್ನ ಹಸ್ಬೆಂಡ್ ಯಾವ ಥರ ಪೋಸ್ ಕೊಡ್ತಾ ಇದ್ದಾರೆ, ಆ್ಯಕ್ಚುಲಿ ಅವ್ರು ಕ್ಯಾಮ್ರಾಗೆ ಬರೋದಿಲ್ಲ, ನೀವೇ ನೋಡಿದ್ದೀರಾ. ಸೊ ತುಂಬ ಶೈ, ಅವತ್ತೇನೋ ಅವರೇ ಬಂದು ಈ ಥರ ಪೋಸ್ ಕೊಟ್ಟರು. ಸೊ ಅವ್ರಿಗೇನೋ ಖುಷಿ, ದೇವಸ್ಥಾನ ಅಂದರೆ ಅವ್ರಿಗೆ ತುಂಬಾ ಇಷ್ಟ. ಅದರಲ್ಲೂ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂದರೆ ತುಂಬಾ ಇಷ್ಟ ಅವರಿಗೆ. ಸೊ ಹಾಗಾಗಿ ತುಂಬಾ ಹ್ಯಾಪಿಯಾಗಿ ಅವರು ಕೂಡ ದೇವಸ್ಥಾನಕ್ಕೆ ಬಂದರು. ಹೋದ ವರ್ಷ ಕೂಡ ಬಂದಿದ್ವಿ ನಾವು. ಸೊ ನಾ ಸೇಮ್ ಇಷ್ಟೇ ಜನ ಬಂದಿದ್ವಿ ಹೋದ ವರ್ಷ ಕೂಡ, ಈ ವರ್ಷವೂ ಕೂಡ ಇಷ್ಟೇ ಜನ ಬಂದಿದ್ವಿ. ಒಳಗಡೆ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಬಿಡಲ್ಲ ಅನಿಸುತ್ತೆ ಮೇ ಬಿ. ಸೊ ಆದರೆ ನಾನು ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ ನಿಮಗೆ ದೇವಸ್ಥಾನ ಡೆಕೋರೇಷನ್ ಯಾವ ಥರ ಮಾಡಿದ್ದಾರೆ ಏನು ಅಂತ. ಸೊ ಅಲ್ಲಿ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಮೊಬೈಲ್ not allowed ಅಂತ. ಸೊ ಹಾಗಾಗಿ ಈಚೆಯಿಂದನೇ ನಾನು ಕ್ಯಾಪ್ಚರ್ ಮಾಡಿದೆ. ಅದಾದಮೇಲೆ ಕಾಣಿಕೆ ಎಲ್ಲ ಹಾಕಿದ್ರಲ್ವ ಉಂಡಿಗೆ, ಸೊ ಅದನ್ನು ಕೂಡ ಇಲ್ಲಿ ಎಲ್ಲರೂ ದೊಡ್ಡವರು ಕೌಂಟ್ ಮಾಡ್ತಾ ಇದ್ದಾರೆ, ಕಾಣ್ತಿರ್ಬೋದು ನೀವು, ದುಡ್ಡೆಲ್ಲ ಕೌಂಟ್ ಮಾಡ್ತಾ ಇದ್ದಾರೆ. ಈಚೆ ಡೆಕೋರೇಷನ್ ಈ ಥರ ಮಾಡಿದ್ದಾರೆ. ಸೊ ಒಳಗಡೆ ಕೂಡ ಅದೇ ಥರ ಮಾಡಿದ್ದಾರೆ ಡೆಕೋರೇಷನ್ಸು. ಸೊ ನೋಡಿ ಅಷ್ಟೇನು ರಶ್ ಇಲ್ಲ, ಸ್ವಲ್ಪ ಕಡಿಮೆನೇ ಇತ್ತು ರಶ್ಶು. ಸೊ ಮೂ because ನಾವು ಹೋಗಿದ್ದಿದ್ದು ಎರಡನೇ ಶನಿವಾರ ಅಲ್ವಾ, ಮೂರನೇ ಶನಿವಾರ ಮತ್ತು ಲಾಸ್ಟು ಫಸ್ಟು ಜಾಸ್ತಿ ಜನ ಇರ್ತಾರೆ ಅಂತೆ. ಸೊ ನಾವು ಹೋಗಿದ್ದು ಸೆಕೆಂಡ್ ಸ್ಯಾಟರ್ಡೆ. ಸೊ ಹಾಗಾಗಿ ರಶ್ ಸ್ವಲ್ಪ ಕಡಿಮೆನೇ ಇತ್ತು. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಬಂದು ಸೊ ಅಲ್ಲೇ ಈ ನಾಮ ಎಲ್ಲ ಇಡ್ತಾರಲ್ವ, ಸೊ ಅದನ್ನು ಮಕ್ಳಿಗೂ ಕೂಡ ನಾಮ ಇಡ್ಸೋಣ ಅಂತ ಹೇಳ್ಬಿಟ್ಟು ಸೊ ಅಲ್ಲಿಗೆ ಬಂದ್ವಿ. ನೋಡಿ ಆದ್ಯ ಕೂಡ ಇಟ್ಕೊತಾ ಇದ್ದಾಳೆ ನಾಮ.
ಸೊ ನನ್ನ ಹಸ್ಬೆಂಡ್ ಕೆಳಗಡೆ ಇಟ್ಟಿರಲಿಲ್ಲ ವೈಟ್ದು, ಹಾಗಾಗಿ ಕೆಳಗಡೆ ಇಡಿ ಅಂತ ಹೇಳ್ಬಿಟ್ಟು ಕೆಳಗಡೆ ಕೂಡ ಇಟ್ಟರು. ಸೊ ಚೆನ್ನಾಗಿತ್ತು, ಒಂಥರ ಎಕ್ಸ್ಪೀರಿಯೆನ್ಸ್ ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸತಿ ಬನ್ನಿ, ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ದೇವ್ರ ದರ್ಶನ ಅಂತೂ ಸ್ವಲ್ಪ ಜನ ಕಡಿಮೆ ಇರೋದ್ರಿಂದ ಚೆನ್ನಾಗಾಯಿತು. ಸೊ ಕಣ್ತುಂಬ ದೇವ್ರನ್ನ ತುಂಬ್ಕೊಂಡ್ವಿ, ತುಂಬಾ ಖುಷಿ ಆಯಿತು. ಅದಾದಮೇಲೆ ಪ್ರಸಾದ ಕೊಡ್ತಾಯಿದ್ರು, ಹಾಗಾಗಿ ನಾ ನನ್ನ ಹಸ್ಬೆಂಡು, ನನ್ನ ತಂಗಿ, ನಮ್ಮಮ್ಮ ಪ್ರಸಾದ ಇಸ್ಕೊಂಬರಕ್ಕೆ ಹೋದರು. ಸೊ ನಾವಿಲ್ಲಿ ಕುತ್ಕೊಂಡು ಪಾಪು ಜೊತೆ ಆದ್ಯನೂ ಆಟ ಆಡ್ಕೊಂಡಿದ್ಲು. ಸೊ ಪ್ರಸಾದಕ್ಕೆ ಇವತ್ತು ಅನ್ನ ಮತ್ತು ರಸಮ್ ಏನೋ ಮಾಡಿದರು. ಸೊ ಬಿಸಿ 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 ಕೊಡ್ತಾಯಿದ್ರು. ಹಾಗಾಗಿ ಮೂರು ಜನ ಈಸ್ಕೊಂಬಂದರು, ಅದರಲ್ಲೇ ಸ್ವಲ್ಪ ಸ್ವಲ್ಪ ಎಲ್ಲರೂ ತಿನ್ಕೊಂಡ್ವಿ. Because ನಮ್ಮಮ್ಮ ಕೆಲಸದಿಂದ ಬಂದು ಹಂಗೆ ಸ್ನಾನ ಮಾಡಿಕೊಂಡು ಬಂದಿದ್ದರು, ಅವ್ರಿಗೆ ತುಂಬಾ ಹೊಟ್ಟೆ ಹಸಿತಿತ್ತು. ಹಾಗಾಗಿ ಮೂರು ಜನನೂ ಪ್ರಸಾದ ತಿಂದರು. ಸೊ ನಾನಂತೂ ಅದರಲ್ಲೇ ಸ್ವಲ್ಪ ದೇವ್ರ ಪ್ರಸಾದ ಅಲ್ವಾ, ಅದರಲ್ಲೇ ಸ್ವಲ್ಪ ಊಟ ಮಾಡಿಕೊಂಡೆ. Because ನಾನು ಮನೇಲಿ ಆಗ್ತಾನೆ ಊಟ ಮಾಡಿ ಹೋಗಿದ್ದು, ಒಂದೂವರೆಗೇನೋ ಹೊರಟಿದ್ದು ನಾವು ಮನೆಯಿಂದ. ಸೊ ಹಾಗಾಗಿ ನಾನು ದೇವ್ರ ಪ್ರಸಾದ ಯಾಕೆ ಬೇಡ ಅನ್ನೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ತಿಂದೆ. ಇನ್ನು ಅವ್ನು ಮೂರು ಜನನೂ ತಿಂದರು. ಮಕ್ಕಳಿಗೆ ಖಾರ ತುಂಬಾ ಇತ್ತು ಅಂತ ಹೇಳ್ಬಿಟ್ಟು ಅವಳು ತಿಂದಿಲ್ಲ ಆದ್ಯ, ಖಾರ ಇತ್ತು ಅಂತ. ಈವನ್ ಪಾಪಗೂ ಕೂಡ ತಿನ್ಸೋಕ್ಕಾಗಲಿಲ್ಲ, because ಖಾರ ಅವನು ತುಂಬ ಕಿರಿಕಿರಿ ಮಾಡ್ತಿದ್ದ ಖಾರಕ್ಕೆ, ಹಾಗಾಗಿ ಅವನು ಕೂಡ ತಿಂದಿಲ್ಲ. ದೇವಸ್ಥಾನ ಏನಾದರೂ ಕ್ಲೋಸ್ ಮಾಡಿರ್ತಾರಲ್ವ ಸಮ್ಟೈಮ್ಸು, ಆಗ ನೋಡಿ ಎಲ್ಲರೂ ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಗರುಡ್ಗಂಬ ಅಂತ ಹೇಳ್ತಾರೆ ಇದನ್ನು, ದೇವಸ್ಥಾನ ಎದುರುಗಡೆನೇ ಇದೆ. ಸೊ ಇಲ್ಲೇ ಹಣ್ಣು ಕಾಯಿ ಎಲ್ಲ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಹಾಕಿ ಹೂವು ಎಲ್ಲ ಹಾಕಿ ಇಲ್ಲೇ ಪೂಜೆ ಮಾಡಿಕೊಂಡು ಹೋಗ್ತಾರೆ. ದೇವಸ್ಥಾನ ಕೆಲವೊಂದು ಟೈಮು ಓಪನ್ ಆಗಿರಲ್ಲ ಅಂತ ಹೇಳಿದ್ರೆ.
ಈಗ ದೇವ್ರ ಪ್ರಸಾದ ಎಲ್ಲ ತಿನ್ಕೊಂಡು ಅಲ್ಲಿ ಲೊಕೇಶನ್ ನೋಡೋಣ ಅಂತ ಹೋಗ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ ಇಲ್ಲಿ ಲೊಕೇಶನ್, ಹಾಗಾಗಿ ಸರಿ ಒಂದು ವ್ಯೂ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ನಾನು, ನಮ್ಮಮ್ಮ ಮತ್ತು ನನ್ನ ತಂಗಿ. ಸೊ ನನ್ನ ತಮ್ಮ, ನನ್ನ ಮಗಳೆಲ್ಲ ಆಲ್ರೆಡಿ ಹೋಗ್ಬಿಟ್ಟಿದ್ದಾಳೆ, ಅಲ್ಲೆಲ್ಲೋ ಇರಬೇಕು. ಇವರು ಫೋನಲ್ಲಿ ಬ್ಯುಸಿ, ಫೋನಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಇನ್ನು ವ್ಯೂಸ್ ನೋಡೋಣ ಅಂತ ಹೋಗಿದ್ವಲ್ಲ, ನಾವು ಹೋಗೋಷ್ಟರಲ್ಲಿ ಮಳೆನೇ ಬಂದುಬಿಡ್ತು. ಹಾಗಾಗಿ ಆದ್ಯ ಮಳೆದಲ್ಲಿ ಆಟ ಆಡ್ತಾ ಇದ್ದಾಳೆ. ಅಂದರೆ ಜೋರು ಮಳೆ ಏನಿರಲಿಲ್ಲ, ಆಗ್ತಾನೆ ಹನಿ ಹನಿ ಆಗ್ತಿತ್ತು. ಹಾಗಾಗಿ ಆದ್ಯ ಆಟ ಆಡ್ತಾಯಿದ್ಲು. ಇನ್ನು ಹಸ್ಬೆಂಡ್ ಹತ್ರ ಪಾಪು ಹೋದ ತಕ್ಷಣ because ಪರಿಚಯ ಇಲ್ಲ ಅಲ್ವಾ, ಹಾಗಾಗಿ ಅವನು ಕೂಡ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ. ಅದಾದಮೇಲೆ ನನ್ನ ತಂಗಿ ಬಂದು ಎತ್ಕೊಂಡು ಸಮಾಧಾನ ಮಾಡ್ತಾ ಇದ್ದಾಳೆ ನೋಡಿ.
ಮಳೆ ಬೀಳ್ತಾ ಇತ್ತಲ್ಲ, ಹಾಗಾಗಿ ಮಳೆ ನಿಂತ ಮೇಲೆ ಹೋಗೋಣ ಅದನ್ನು ನೋಡೋದಕ್ಕೆ ಅಂತ ಹೇಳ್ಬಿಟ್ಟು, ಅಂದರೆ ಕುದುರೆ ಹೆಜ್ಜೆ ಇದೆ ಮತ್ತು ಒಂದು ಗುಹೆ ಇದೆ ಅಂತೆ. ಸೊ ಆ ಗುಹೆಯಲ್ಲಿ ಗೋವಿಂದ ಅಂತ ಕೂಗಿದ್ರೆ, ಅಲ್ಲಿ ಈ ಗುಹೆಯಲ್ಲಿ ಕೂಗಿದ್ರೆ ಅಲ್ಲಿ ತಿರುಪತಿಯಲ್ಲಿ ಕೇಳಿಸುತ್ತಂತೆ. ಸೊ ಆ ಥರ ಆಗಿನ ಕಾಲದಲ್ಲಿ ಪ್ರತೀತಿ ಇದೆ. ಸೊ ಅದನ್ನು ನೋಡೋಕೆ ಹೋಗೋಣ ಅಂತಲೇ ನಾವು ಬ್ಯಾಕ್ ಸೈಡ್ ಬಂದಿದ್ದು. ಬಟ್ ಮಳೆ ಬಂದ್ಬಿಡ್ತಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು, because ಅದು ಒಂಥರ ಜಾರ ಥರ ಇದೆ, ಫುಲ್ಲು ಹಳ್ಳ ಇದೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಮಳೆಯಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಸರಿ ನಿಂತ ಮೇಲೆ ಹೋಗೋಣ ಅಂತ ವೆಯ್ಟ್ ಮಾಡಿದ್ವಿ ಒಂದು ಫೈವ್ ಟೆನ್ ಮಿನಿಟ್ಸು. ಒಂಥರ ಮಳೆ ನಿಂತೇ ಇಲ್ಲ. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ಬರ್ತಾ ಇರ್ತೀವಲ್ಲ ಆವಾಗ ನೋಡೋಣ ಅಂತ ಹೇಳ್ಬಿಟ್ಟು ಸೊ ಅಲ್ಲಿಂದ ಹೊರಟ್ವಿ. ಅದಾದಮೇಲೆ ಇನ್ನು ಪರ್ಸೆಗೆ ಬಂದು, ಅಂದರೆ ಜಾತ್ರೆಗೆ ಬಂದು ಕಡಲೆಪುರಿ ತೊಗೊಂಡಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಹಾಗಾಗಿ ನಮ್ಮ ಮನೆಗೆ ಒಂದು ಲೀಟ್ರು, ಅಮ್ಮ ಮನೆಗೆ ಒಂದು ಎರಡು ಲೀಟ್ರು ತೊಗೊಂಡು ಸೊ ಅಲ್ಲಿಂದ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಮಕ್ಕಳಿಗೆ ಆಟ ಸಾಮಾನು ಅದು ತಗೊ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಸೊ ಹೋಗ್ತಾ ಇದ್ವಿ. ನನ್ನ ಹಸ್ಬೆಂಡ್ ಅಂತೂ ಕಡಲೆಪುರಿ ಅಲ್ಲಿ ಇಟ್ಟಿದ್ರಲ್ವ, ವೆರೈಟಿ ಕಡಲೆಪುರಿ ಇತ್ತು. ಅಂದರೆ ಸಪ್ಪೆ ಕಡಲೆಪುರಿ, ಉಪ್ಪು ಕಡಲೆಪುರಿ ಮತ್ತು ಏನೋ ಕೆಂಪಾಕಿದ್ದು ಕಡಲೆಪುರಿ ಅಂತ ಅದನ್ನು ಟೇಸ್ಟ್ ನೋಡ್ತಾಯಿದ್ರು. ಸೊ ಇನ್ನು ರಿಬ್ಬನ್ನು, ಕ್ಲಿಪ್ಸು ಅದು ಇದು ಎಲ್ಲ ಇತ್ತು. ಹಾಗಾಗಿ ನನ್ನ ತಂಗಿಗೆ ರಿಬ್ಬನ್ ಬ್ಯಾಂಡ್ ತೊಗೊಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಅಂಗಡಿಗೆ ಬಂದ್ವಿ. ಒಂದು ಐಲೈನರು ಮತ್ತು ರಬ್ಬರ್ ಬ್ಯಾಂಡ್ಸ್ನ ತೊಗೊಂಡ್ವಿ ಅಷ್ಟೇ. ಅಲ್ಲಿ ಬೇರೆ ಏನು ನೈಲ್ ಪಾಲಿಷ್ ಅಷ್ಟೇನು ಚೆನ್ನಾಗಿರಲಿಲ್ಲ, because ತೊಗೊಂಡ್ರು ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬರೀ ಅಷ್ಟು ತೊಗೊಂಡು ಸೊ ಅಲ್ಲಿಂದ ಹೊರಟ್ವಿ. ಸೊ ಇನ್ನು ದರ್ಶನ ಮುಗಿಸ್ಕೊಂಡು ಎಲ್ಲ ಏನೇನು ಬೇಕು ಕಡಲೆಪುರಿ ರಿಬ್ಬನ್ ಎಲ್ಲ ತೊಗೊಂಡು ಸೊ ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಅದೇ ನನ್ನ ತಂಗಿ ರಿಬ್ಬನ್ ತೊಗೊಂಡ್ಳು, ನಾನು ಐಲೈನರ್ ತೊಗೊಂಡೆ. ಐಲೈನರ್ ಆಲ್ರೆಡಿ ಇದೆ. ಸೊ ಬಟ್ಟಿಡೋಕ್ಕೆ ಬೆಳಗ್ಗೆ ಟೈಮ್ ಸ್ಟಿಕ್ಕರ್ ಇಟ್ಟರೆ ಅದು ಬೀಳ್ಸ್ಕೊಂಡು ಬಂದುಬಿಡ್ತಾಳೆ. ಹಾಗಾಗಿ ಐಲೈನರ್ ಇಟ್ಟರೆ ಬರೋ ತನಕ, ಸ್ಕೂಲಿಂದ ಬರೋ ತನಕ ಹಾಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಸೊ ಇಪ್ಪತ್ತು ರೂಪಾಯಿಂದ ಒಂದು ಚಿಕ್ಕದ ಐಲೈನರ್ ತೊಗೊಂಡೆ. ಅದಾದಮೇಲೆ ಬೊಟ್ಟು ಸರಿಯಾಗಿ ಇಟ್ಟಿಲ್ಲ ನಾಮಗಳು ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ. ಹಾಗಾಗಿ ನನಗೆ ನಗು ಬಂತು. ಅವಳು ಎರಡು ಅಂದರೆ ಮೂರು ನಾಮ ಇಡ್ತಾರಲ್ವ, ಅದನ್ನು ಇಟ್ ಇಟ್ಟರು, ಬಟ್ ಸರಿಯಾಗಿ ಇಟ್ಟಿಲ್ಲ. ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿಟ್ಟಿದ್ರು. ಸೊ ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಆಯಿತು, ಮಳೆ ಬೇರೆ ಬಂತು, ಬಾಡಿ ಕೂಲ್ ಅನಿಸ್ತು ಅಲ್ಲ ಸುಷ್ಮಾ? ಹೌದು, ಚೆನ್ನಾಗಿ ಕಾಣಿಸ್ತೈತಲ್ಲ ವಿಡಿಯೋ? ಹಾಂ, ಫೋಟೋ ಹಿಡಿತೀನಿ ನಿಂತ್ಕೋ ಬೇಕಾದ್ರೆ.
ಹಾಂ, ಸೊ ದೇವಸ್ಥಾನದಿಂದ ಆನ್ the way ಬರಬೇಕಾದ್ರೆ ಒಂದು ಕೆರೆ ಸಿಗುತ್ತೆ. ಅಂದರೆ ನಾವು ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ, ಅಲ್ಲಿ ಬೋಟಿಂಗ್ ಕೂಡ ಹೋದ್ವಿ. ಒಂದು ಕೆರೆ ಸಿಗುತ್ತೆ, ಬೋಟಿಂಗ್ ಇದೆ ಮತ್ತು ಫೋಟೋ ಶೂಟ್ಸ್ ಎಲ್ಲ ಮಾಡ್ತಾನೆ ಇರ್ತಾರೆ ಇಲ್ಲಿ. ಸೊ ನಾವು ಬಂದಾಗ ಲಾಸ್ಟ್ ಟೈಮ್ ಕೂಡ ಒಂದು ಕಪಲ್ಸು ಫೋಟೋಶೂಟ್ ಮಾಡ್ತಾಯಿದ್ರು. ಈ ಟೈಮು ಕೂಡ ಫೋಟೋಶೂಟ್ ಒಂದು ಪೇರೆಂಟ್ಸ್ನ ಮಗುನ, ಅಂದರೆ ಒಂದು ಹುಡುಗಿನ ಕರ್ಕೊಂಬಂದು ಬೋಟಲ್ಲಿ ಫೋಟೋಶೂಟ್ ಮಾಡ್ತಿದ್ರು. ಸೊ ನೋಡಿ ಎಷ್ಟು ಸಖತ್ತಾಗಿದೆ ಪ್ಲೇಸು ಅಂತ.
ತುಂಬಾ ಚೆನ್ನಾಗಿತ್ತು. ಈ ಸರಿ ಯಾರೂ ಬೋಟಿಂಗ್ ಹೋಗಲಿಲ್ಲ. ನಾನಂತೂ ಹೋಗೋಕ್ಕೆ ರೆಡಿ ಇದ್ದೆ, ಬಟ್ ನನಗೆ ಕಂಪ್ನಿ ಕೊಡೋಕೆ ನನ್ನ ಜೊತೆ ಯಾರೂ ಬಂದಿಲ್ಲ, ಹಾಗಾಗಿ ಬೋಟಿಂಗ್ ಹೋಗಲಿಲ್ಲ. ನೋಡಿ, ಅಲ್ಲಿ ಫೋಟೋಶೂಟ್ ಮಾಡ್ಕೊಂಡು ಬರ್ತಾಯಿದ್ರೆ ಕಾಣಿಸ್ತಿರ್ಬೋದು ನಿಮಗೆ. ಸೊ because ನನ್ನ ತಂಗಿ ಮದುವೆ ಕೂಡ ಇದೆ, ಅವರು ಫೋಟೋಶೂಟ್ ಇಲ್ಲೇ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವು. ಸೊ ನೋಡಬೇಕು ಎಲ್ಲಿ ಮಾಡಿಸೋದು ಏನು ಎತ್ತ ಅಂತ ಹೇಳಿಬಿಟ್ಟು, because ಇಷ್ಟು ದೂರ ಟ್ರಾವೆಲ್ ಮಾಡೋಕ್ಕೆ ಕಷ್ಟ. ಸೊ let see ಎಲ್ಲಿ ಮಾಡಿಸ್ತಾರೆ ಏನು ಅಂತ. ಆನ್ the way ಬರಬೇಕಾದ್ರೆ ಒಂದು ಗಿಡದ ಮೇಲೆ ಇದು ಕೂತಿತ್ತು. ಸೊ ನಮ್ಮ ಕಡೆ ಇದನ್ನು ತೊಣ್ಣೆಕಾತ ಅಂತ ಕರೀತಾರೆ, ನೀವೇನಂತ ಕರೀತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಾ ಬೇಜಾರು ಹಿಡಿಕ ಇದ್ದಿದ್ರೆ
ಅದು ಕಚ್ಚಲ್ಲ ಅಂತ. ಯಾಕೆ ಕಚ್ಚಲ್ಲ ಅಂತ ಹೇಳಿದ್ರೆ ರೂಲ್ಸು, ಎಲ್ಲಿ ಸಂತೆ ಆಗಲ್ಲ, ವಾರಕ್ಕೊಂದ್ಸತಿ ಸಂತೆ ಆಗೇ ಆಗ್ತದಂತೆ ಯಾವ್ದಾದ್ರು ಊರಲ್ಲಿ. ನಮ್ಮ ಅಕ್ಕನ ಹೇಳ್ತಾಳ ನೋಡೋಣ ಅಷ್ಟು.